Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮೋಸ್ಟಾಗಿ ಡೌಟ್ ಬರೋದು, ನನ್ನ ಹೊಟ್ಟೆ ತುಂಬ ಚಿಕ್ಕದಾಗಿದೆ, ಮಗು ಬೆಳೆದಿರುತ್ತೋ ಇಲ್ವೋ, ಇಲ್ಲ ಅಂದರೆ ಸಣ್ಣ ಹುಟ್ಟುತ್ತೋ ಏನೋ, ನನ್ನ ಮಗುಗೆ ಮೂಗು, ಕಣ್ಣು, ಕೈ, ಕಿವಿ ಎಲ್ಲನೂ ಬೆಳವಣಿಗೆ ಆಗಿರುತ್ತಾ, ನನ್ನ ಹೊಟ್ಟೆ ಯಾಕೆ ಇಷ್ಟೊಂದು ಚಿಕ್ಕದಾಗಿದೆ, ನನ್ನ ಫ್ರೆಂಡಿಗೆ ಯಾಕೆ ಅಷ್ಟು ದೊಡ್ಡದಾಗಿದೆ, ಇಲ್ಲಾಂದರೆ ಕೂಡ ಹುಟ್ಟಿದ ಸಹೋದರರು ಯಾರಾದರೂ ಇದ್ದರು ಅಂದರೆ ಹೆಣ್ಮಕ್ಳು ಅವ್ರ ಹೊಟ್ಟೆನ ಕಂಪೇರ್ ಮಾಡಿ ಯೋಚನೆ ಮಾಡೋದು, ತೀರಾ ರಾತ್ರಿ ಆಗಲೂ ಅದ್ರ ಬಗ್ಗೆನೇ ಯೋಚನೆ ಮಾಡೋದು ಬೇಡ. ಸೊ ಇದು ಕಾಮನ್ ಆಗಿ ಎಲ್ಲ ಹೆಣ್ಮಕ್ಳಲ್ಲೂ ಬರುವಂತಹ ಚಿಂತೆನೇ. ಆದರೆ ಹೊಟ್ಟೆಯಲ್ಲಿ ಬೆಳೀತಾ ಇರುವಂತಹ ಮಗುಗೂ ಹೊರಗಡೆ ಕಾಣಿಸುವಂತಹ ಬೆಲ್ಲಿಗೂ ನೀವು ದೊಡ್ಡದಾಗಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೊಟ್ಟೆಯಲ್ಲಿ ಬೆಳೀತಾ ಇದೆ ಮಗು ಅಂದರೆ ಮಗು ಆರೋಗ್ಯವಾಗಿದೆಯಾ ಮೇಯ್ನಾಗಿ ಅದು ಹೇಗೆ ಗೊತ್ತಾಗುತ್ತೆ? ಕರೆಕ್ಟಾಗಿ 5th month after kicks ಇದು ಕರೆಕ್ಟಾಗಿ ಆಗ್ತಿದೆಯಾ, it's okay. ಮಗುವಿನ ವೆಯ್ಟ್ ಸ್ಕ್ಯಾನಿಂಗಲ್ಲಿ ಕರೆಕ್ಟಾಗಿದೆಯಾ, ಓಕೆ. ಮಗುವಿನ ಹೆಲ್ತ್ ಅಂದರೆ ಆಲ್ರೌಂಡಾಗಿ ಡಾಕ್ಟರ್ಸ್ ಬಂದು ಸ್ಕ್ಯಾನ್ ಮಾಡುವಾಗ ಮಗು ಚೆನ್ನಾಗಿ ಬೆಳೆದಿದೆ, ವೆಯ್ಟ್ ಪರವಾಗಿಲ್ಲ, ನಾರ್ಮಲ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿದಾರಾ? ಮತ್ತು ಚಿಂತೆ ಯಾಕೆ? ಹೊಟ್ಟೆ ಮುಂದೆ ತುಂಬ ಜನರಿಗೆ ಎಲ್ಲರಿಗೂ ಮುಂದೆ ಬರುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಕೆಲವ್ರಿಗೆ 5th month ಆಗಿರ್ತಾರೆ, ಆದರೆ 3 ಮಂತ್ ಥರ ಇರುತ್ತೆ. ಕೆಲವ್ರಿಗೆ 8th month 9th month ನಡೀತಿರುತ್ತೆ, ಆದರೆ ನೋಡೋಕ್ಕೇನೋ 7th month 6th month ಥರನೂ ಕಾಣಿಸುತ್ತೆ. ಹೊಟ್ಟೆ ಗ್ರೋತ್ ಆಗೋದು, ಬೆಲ್ಲಿ ಗ್ರೋತ್ ಆಗೋದು ಕೆಲವೊಂದು ರೀಸನ್ಸಿಂದ. ಕೆಲವ್ರಿಗೆ ಹುಟ್ಟುವಾಗಲೇ ಬೈ ಬರ್ತಿಂದನೇ ಹೊಟ್ಟೆ ಸ್ವಲ್ಪ ಥಿಕ್ನೆಸ್ ಇರುತ್ತೆ, ಕೆಲವ್ರಿಗೆ ತಿನ್ನಿರುತ್ತೆ, ಕೆಲವ್ರಿಗೆ ಗರ್ಭಕೋಶದ ಆಕಾರ ಒಳಗಡೆ ಹೇಗಿರುತ್ತೋ ಅವೆಲ್ಲನೂ ನಾವು ಕರೆಕ್ಟಾಗಿ ಕನ್ಸಿಡರ್ ಮಾಡೋಕ್ಕೆ ಬರಲ್ಲ. ಸೊ ಮಗುವಿನ ಹೆಲ್ತ್ ಆಲ್ರೌಂಡಾಗಿ ಮಗುವಿನ ಹೆಲ್ತ್ ನೋಡಿ ಫಸ್ಟು. ಸೊ ಹೋದ ಸ್ಕ್ಯಾನಿಂಗಿಗೂ ಈಗ ಇರುವಂಥ ಸ್ಕ್ಯಾನಿಂಗಿಗೂ ಏನು ವ್ಯತ್ಯಾಸ, ಮಗುವಿನ ವೆಯ್ಟ್, ಮಗುವಿನ ಹೈಟ್ ಇದೆಲ್ಲನೂ ಹೇಗಿದೆ, ಅಗಲ, ಮಗುವಿನ ವಿಡ್ತ್ ಪ್ರತಿಯೊಂದೂ ಕರೆಕ್ಟಾಗಿ ನಾರ್ಮಲ್ ಆಗಿದೆಯಾ, ಇದು ಡಾಕ್ಟ್ರನ್ನ ಕೇಳಿ ತಿಳಿಬೇಕಾಗಿರುವಂತಹ ವಿಷಯ. ನಿಮ್ಮ ಸ್ಕ್ಯಾನಿಂಗಲ್ಲಿ ಮಗುವಿನ ಹಾರ್ಟ್ ಬೀಟ್ ಆಗ್ಬೋದು, ಮಗುವಿನ ಹೈಟ್, ವೆಯ್ಟ್ ಎಲ್ಲ ನಾರ್ಮಲ್ ಆಗಿದೆ, ಮಗು ಚೆನ್ನಾಗೇ ಕಿಕ್ ಮಾಡ್ತಾ ಇದೆ, ನಿಮ್ಮ ಊಟ ಮಾಡಿದ್ರೆ ಸ್ಪಂದಿಸುತ್ತೆ, ನೀವು ಮಾತಾಡಿದ್ರೆ ಸ್ಪಂದಿಸುತ್ತೆ, ಎಲ್ಲನೂ ನಾರ್ಮಲ್ ಆಗಿದೆ ಅನ್ನೋ ಪಕ್ಷದಲ್ಲಿ ಮಗುವಿನ ಹೊಟ್ಟೆ ದಪ್ಪ ಅಂದರೆ ಹೊಟ್ಟೆಲಿರಬೇಕಾದ್ರೆ ನಿಮ್ಮ ಮಗುವಿ ಪ್ರೆಗ್ನೆನ್ಸಿಯಲ್ಲಿ ಬೆಲ್ಲಿ ದೊಡ್ಡದಾಗಿದೆಯೋ ಇಲ್ವೋ ಯಾಕೆ ಯೋಚನೆ ಮಾಡ್ತೀರಾ? ನಾರ್ಮಲಾಗಿ ಎಲ್ಲರಿಗೂ ಒಂದು ಸುಮಾರಾಗಿ ದಪ್ಪ ಆಗೇ ಆಗುತ್ತೆ. ಅಟ್ಲೀಸ್ಟ್ 7th ಮಂತಲ್ಲಿ ಚೆನ್ನಾಗೇ ಗೋಚರ ಆಗುತ್ತೆ. ಇನ್ನೊಬ್ಬರನ್ನ ಕಂಪೇರ್ ಮಾಡ್ಕೊಂಡು ತಲೆ ಕೆಡಿಸ್ಕೋಬೇಡಿ. ಕೆಲವ್ರಿಗೆ ಹೊಟ್ಟೆ ನೋಡ್ಬೋದು ಸ್ವಲ್ಪ ಡೌನಲ್ಲಿರುತ್ತೆ. ಪ್ರೆಗ್ನೆನ್ಸಿಯಲ್ಲಿ ನೀವು ನೋಡ್ಬೋದು ಬ್ರೆಸ್ಟ್ ಕೆಳಗಡೆ ಅಷ್ಟೊಂದು ದಪ್ಪ ಕಾಣಿಸೋದೇ ಇಲ್ಲ, ಕೆಳಗಿನ ಭಾಗ ಮಾತ್ರ ದೊಡ್ಡದಾಗಿ ಅಂದರೆ ಹೊಕ್ಲಿನ ಹತ್ರ ಮಾತ್ರ ಸ್ವಲ್ಪ ಉಬ್ಬದಂಗೆ ಕಾಣಿಸುತ್ತೆ. ಕೆಲವ್ರಿಗೆ ಹೊಕ್ಲಿಂದ ಮೇಲಿಂದನೇ ಉಬ್ಬೋದಕ್ಕೆ ಶುರು ಆಗುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಮೈ ಇರುತ್ತೆ. ಸೊ ನೀವು ಎಲ್ಲರಿಗೂ ಕಂಪೇರ್ ಮಾಡ್ಕೋಬೇಡಿ. ಮಗುವಿನ ಹೆಲ್ತ್ ತುಂಬ ಮುಖ್ಯ. ಮಗು ಹೆಲ್ತಾಗಿದೆ, ಚೆನ್ನಾಗಿದೆ, ಹೆಲ್ದಿಯಾಗಿ ಬೆಳೀತಿದೆ ಅಂದರೆ ಅಷ್ಟು ಮಾತ್ರ ನೋಡಿ, ಅದ್ರ ಕಡೆ ಫೋಕಸ್ ಮಾಡಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ವಾಕಿಂಗ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿ. ಅದು ಬಿಟ್ಟು ಮಗು ಬೆಳೀತಾ ಇರುವಂತಹ ಬೆಲ್ಲಿ ನನಗೆ ಯಾಕೆ ದೊಡ್ಡದಾಗಿಲ್ಲ, ನನ್ನ ಬೆಲ್ಲಿ ದೊಡ್ಡದಾಗಿದ್ರೇ ಮಗು ದಪ್ಪ ಇರೋದು, ಸಣ್ಣ ಇದ್ದರೆ ಮಗುನೂ ಸಣ್ಣ. ತುಂಬ ಜನ ಹೇಳ್ತಾರೆ. ಆದರೆ ನನಗೆ ಈಗ ರೀಸೆಂಟಾಗಿ ಕಮೆಂಟ್ ಕೂಡ ಬಂದಿದೆ, ತುಂಬ ಹೊಟ್ಟೆ ಸಣ್ಣ ಇದೆ ನಿಂದು, ಮಗು ಹೇಗಿರುತ್ತೋ ಏನೋ ಅಂತೆಲ್ಲ ಕಿಂಡಲ್ ಮಾಡಿದ್ರಂತೆ. ಆದರೆ ಅವ್ರಿಗೆ ಒಂದು ಒಳ್ಳೆಯ ಹೆಲ್ದಿ ಬೇಬಿ, ಗರ್ಲ್ ಬೇಬಿ ಆಗಿದೆ. ಸೊ ನೀವು ಕಂಪೇರ್ ಮಾಡ್ಕೋಬೇಡಿ. ಹೊಟ್ಟೆ ತುಂಬ ಚಿಕ್ಕ ಇದ್ದರೂ ಕೂಡ 2.5 ಕೆಜಿಯಿಂದ 3 ಕೆಜಿ ಡೆಲಿವರಿ ಅಷ್ಟೊತ್ತಿಗೆ ಮಗು ತೂಕ ಬಂದಿರಬೇಕು. ಅಷ್ಟಿದೆ ಅಂದರೆ ಓಕೆ, ಕಮ್ಮಿ ಇದ್ದರೆ ಚೆನ್ನಾಗಿ ಹೆಲ್ದಿ ಫುಡ್ಗಳನ್ನು ತಗೊಳ್ಳಿ. ಖಂಡಿತವಾಗ್ಲೂ ಫ್ಯೂಚರಲ್ಲಿ ಅಂದರೆ ಡೆಲಿವರಿ ಆಫ್ಟರ್ ನಿಮ್ಗೊಂದು ಒಳ್ಳೆ ಹೆಲ್ದಿ ಬೇಬಿ ನಿಮಗೆ ನಗ್ಸೋದಕ್ಕೋಸ್ಕರನೂ ನಿಮ್ಮನ್ನು ಅಪ್ಕೊಳ್ಳೋಕ್ಕೋಸ್ಕರನೂ ಬರುತ್ತೆ. Okay, take care friends, don't worry, negative ಥಿಂಗ್ಸ್ಗೆಲ್ಲನೂ ಜಾಸ್ತಿ ತಲೆ ಕೆಡಿಸ್ಕೊಬೇಡಿ. Take care, bye.